ಬಂಧುಗಳೇ, ಆ, Kalyan Karnataka YouTube ಚಾನಲ್ಗೆ ದ- ಎಲ್ಲರಿಗೂ ಸ್ವಾಗತ. ಇವತ್ತು ನಾನು ನಿಮಗೆ ತೋರಿಸ್ತಾ ಇರೋದು ಮೆಕ್ಕೆಜೋಳ. ಯಾಕಪ್ಪ ಈ ಮೆಕ್ಕೆಜೋಳ ತೋರಿಸ್ತಾ ಇದ್ದೀನಿ ಅಂತಂದರೆ, ಭೂಮಿಗೆ ಯೂರಿಯಾ ಹಾಕಿದರೆ ಅಥವಾ ಬೆಳೆಗೆ ಯೂರಿಯಾ ಹಾಕಿದರೆ ಯಾವ ರೀತಿ ಬರುತ್ತೆ ಮತ್ತು ಯೂರಿಯಾ ಹಾಕದಿದ್ರೆ ಯಾವ ರೀತಿ ಬರುತ್ತೆ ಆ, ಬರುತ್ತೆ ಅನ್ನೋದನ್ನು ನಿಮಗೆ ತೋರಿಸ್ಲಿಕ್ಕೆ ಹೊರಟಿದ್ದೀನಿ. ಈಗೇನು ತೋರಿಸ್ತಾ ಇದ್ದೀನಿ, ಯೂರಿಯಾ ಹಾಕಿದಂಥ ಬೆಳೆ ಇದು. ಕಪ್ಪು ಸ್ವಲ್ಪ, ಅಂದರೆ ಪಕ್ಕ ಕಪ್ಪು ಬಣ್ಣದ ತೋರಿಸ್ತಾ ಇದೆ. ಅದೇ ರೀತಿಯಾಗಿ ಯೂರಿಯಾ ಹಾಕಲಾರಂಥ ಬೆಳೆ ಇದು ನೋಡಿ, ತೋರಿಸ್ತಾ ಇದ್ದೀನಿ. ಈ ರೀತಿಯಾಗಿ ಬಂದಿದೆ. ಇದಕ್ಕಂದರೆ ಕಪ್ಪು ಇಲ್ಲ, ಅದು ಪೂರ್ತಿ ಹಸಿರು ಕಲರದಲ್ಲಿದೆ. ಭೂಮಿ ನಾವು ರೈತರು ಬೆಳೆಯನ್ನು ಹಸಿರು ಅಂದರೆ ಕಪ್ಪು ಮಿಶ್ರಿತಿದ್ರೆ ಚೆನ್ನಾಗಿರುತ್ತೆ ಅಂತ ಹೇಳ್ತಾರೆ. ಈ ರೀತಿ ಇದ್ದರೆ ಬೆಳೆ ಚೆನ್ನಾಗಿ ಬರೋದಿಲ್ಲ ಅಂತ ಹೇಳ್ತಾರೆ. ಅದಕ್ಕೆ ಇದಕ್ಕೂ ಮತ್ತು ಮುಂದಿನ ದಿನಮಾನದಲ್ಲಿ ಗೊ- ಮೆಕ್ಕೆಜೋಳಕ್ಕೆ ಯೂರಿಯಾ ಹಾಕುವಂಥ ಪ್ರಯತ್ನ ಮಾಡ್ತಾ ಇದ್ದೀವಿ. ಈ ವಿಡಿಯೋ ಇಷ್ಟವಾದರೆ ದಯವಿಟ್ಟು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋ ಇಷ್ಟವಾದರೆ ನಿಮಗೆ ಮತ್ತಷ್ಟು ಲೈಕ್ ಹಾಗೂ ಶೇರ್ ಮಾಡಿ. ಬಂಧುಗಳೇ, ನಮಸ್ತೆ.